Anti national Rahul Gandhi ಆಗ್ಬಿಟ್ಟಿದ್ದಾರೆ. ಫಾಲ್ಸ್ ನರೇಟಿವ್ ಸೆಟ್ ಮಾಡೋದ್ರಲ್ಲಿ ಅವರು ನಿಸ್ಸೀಮರು. ದೇಶ ವಿರೋಧಿ ನಡೆಯನ್ನ ಮತ್ತೊಮ್ಮೆ ಪ್ರದರ್ಶಿಸಿದ್ದಾರೆ. ಮಾಡ್ತಿರುವಂತ ಆರೋಪ ಬೇಸ್ಲೆಸ್, ಅವ್ರು ಮಾಡ್ತಿರುವಂತ ಆಪಾದನೆ ಬೇಸ್ಲೆಸ್ ಇದೆ. ಇಡೀ ರಾಜ್ಯದಲ್ಲಿ ಎಲ್ಲಾದ್ರೂ ಮತಗಳತನ ಆದ್ರೆ ಅದು ಕಾಂಗ್ರೆಸ್ ಅವ್ರು ಮಾತ್ರ ಮಾಡ್ಬೇಕು, ಬಿಟ್ರೆ ಯಾರು ಅಷ್ಟು ಕೇಪಬಲ್ ಇಲ್ಲ.
ರಾಜ್ಯದಲ್ಲಿ ಮಾತ್ರ ಅಲ್ಲ, ರಾಷ್ಟ್ರ ಮಟ್ಟದಲ್ಲೂ ಕೂಡ ಮತಗಳ್ಳತನ ಆಗಿದೆ ಅನ್ನುವಂತಹ ಆರೋಪದಡಿ ಇವತ್ತು ರಾಜ್ಯಕ್ಕೆ ರಾಹುಲ್ ಗಾಂಧಿ ಅವರು ಬಂದು ಅವರ ನೇತೃತ್ವದಲ್ಲಿ ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವಂಥದ್ದು. ಸದ್ಯ ಈಗ ಬಿಜೆಪಿ ಅಂದರೆ ಈ ಆರೋಪವನ್ನು ತಳ್ಳಿ ಹಾಕಿರುವಂಥದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನನಗೆ ದೊಡ್ಡಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಶಾಸಕರಾದಂತಹ Dheeraj Muniraj ಅವರಿದ್ದಾರೆ. ಬನ್ನಿ ಮಾತನಾಡ್ಸೋಣ. ಸರ್, ಇವತ್ತು ರಾಹುಲ್ ಗಾಂಧಿ ಅವರು ಬಂದಿದ್ರು, ಜಾಗೃತಿ ಸಮಾವೇಶ ಕಾರ್ಯಕ್ರಮ ಮಾಡಿದ್ರು, ಮತಗಳ ಆಗಿದೆ ಅನ್ನುವಂತಹ ಒಂದು ಆರೋಪ ಮಾಡಿದ್ರು. ನೀವು ಆರೋಪವನ್ನು ತಳ್ಳಿ ಹಾಕಿದ್ರಿ, ಏನ್ ಹೇಳ್ತೀರಿ ಅಂತ?
ಅವರು ಈ ನಡುವೆ ಅದೇನಾಗಿದೆಯೋ ಗೊತ್ತಿಲ್ಲ, ಮಾನ್ಯ ರಾಹುಲ್ ಗಾಂಧಿ ಅವರು ಆಂಟಿ ನ್ಯಾಷನಲ್ ರಾಹುಲ್ ಗಾಂಧಿ ಆಗ್ಬಿಟ್ಟಿದ್ದಾರೆ. ಇವತ್ತು ಅವ್ರು ಮಾಡಿರುವಂತ ಆಪಾದನೆ ದೇಶ ವಿರೋಧಿ ಆಪಾದನೆ. ಒಂದು ಕಾನ್ಸ್ಟಿಟ್ಯೂಷನಲ್ ಬಾಡಿ ಎಲೆಕ್ಷನ್ ಕಮಿಷನ್ ವಿರುದ್ಧವಾಗಿ ಅವ್ರ ಆಪಾದನೆಗಳು ಮಾಡಿದ್ದಾರೆ. ಎಲೆಕ್ಷನ್ ಕಮಿಷನರ್ ಅದಕ್ಕೆ ಆಲ್ರೆಡಿ ಉತ್ತರ ಕೊಟ್ಟಿದ್ದಾರೆ, ಓದ್ ತಗೊಳ್ಳಿ, ಅದನ್ನ ಇನ್ ರೈಟಿಂಗ್ ಕೊಡಿ ಅಂತ. ಅದಕ್ಕೆ ತಯಾರಿಲ್ವಂತೆ. ಫಾಲ್ಸ್ ನರೇಟಿವ್ ಸೆಟ್ ಮಾಡೋದ್ರಲ್ಲಿ ಅವರು ನಿಸ್ಸೀಮರು. ಇದನ್ನ ಆಲ್ರೆಡಿ ನೋಡ್ತಾನೆ ಇದೀವಿ. ಪ್ರತಿಯೊಂದ್ರ ಬಗ್ಗೆನೂ ಫಾಲ್ಸ್ ನರೇಟಿವ್ ಸೆಟ್ ಮಾಡೋದ್ರಲ್ಲಿ ನಿಸ್ಸೀಮತೆಯನ್ನ ಹೊಂದಿರುವಂತ ರಾಹುಲ್ ಗಾಂಧಿ ಅವರು ಮತ್ತೊಮ್ಮೆ ವಿದೇಶಿ ಪ್ರವಾಸದ ನಂತರ ಈ ರೀತಿ ದೇಶ ವಿರೋಧಿ ಚಟುವಟಿಕೆ ಕೈ ಹಾಕಿ ದೇಶ ವಿರೋಧಿ ನಡೆಯನ್ನ ಮತ್ತೊಮ್ಮೆ ಪ್ರದರ್ಶಿಸಿದ್ದಾರೆ ಸರ್.
ಮಹದೇವಪುರ ವಿಧಾನಸಭಾ ಕ್ಷೇತ್ರ ಅಲ್ಲದೆ ರಾಷ್ಟ್ರ ಮಟ್ಟದಲ್ಲೂ ಅಂದ್ರೆ ಮಹಾರಾಷ್ಟ್ರದಲ್ಲೂ ಕೂಡ ಈ ರೀತಿಯಾದಂತಹ ಏನು ಮತಗಣಿಕೆ ಆಗಿರುವಂಥದ್ದು, ಮತಗಟ್ಟದಲ್ಲಿ ಈ ರೀತಿಯಾದಂತಹ ಆರೋಪಗಳು ಕೇಳಿ ಬಂದಿರುವಂಥದ್ದು. ನಿಜವಾಗಿ ಮತಗಳ್ಳತನ ಆಗಿದೆಯಾ ಆಗಿಲ್ಲ ಅನ್ನುವಂಥದ್ದು ಈ ಸ್ಪಷ್ಟೀಕರಣ ಕೊಡ್ಲಿಕ್ಕೆ ಬಿಜೆಪಿಗೆ ಹೇಳಿರುವಂಥದ್ದು. ಯಾವ ರೀತಿಯಲ್ಲಿ ನೀವು ಅವರಿಗೆ ತಿರುಗೇಟನ್ನು ಕೊಡ್ತೀರಾ ಅನ್ನುವಂಥದ್ದು?
ಯಾರಿಗೆ ಯಾರು ವೋಟ್ ಹಾಕಿರ್ತಾರೆ ಅಂತ ಅವ್ರಿಗೆ ಗೊತ್ತಾ? ಫಸ್ಟ್ ಆಫ್ ಆಲ್ ಅವ್ರು ಮಾಡ್ತಿರುವಂತ ಆರೋಪ ಬೇಸ್ಲೆಸ್, ಅವ್ರು ಮಾಡ್ತಿರುವಂತ ಆಪಾದನೆ ಬೇಸ್ಲೆಸ್ ಇದೆ. ಏನೋ ಒಂದ್ ಗಾಳಿಲಿ ಗುಂಡೊಡಿಬೇಕು, ಬಿಹಾರ್ ಎಲೆಕ್ಷನ್ ಗಿಮಿಕ್ ಒಂದ್ ಮಾಡಬೇಕು, ಅಲ್ಲಿ ತೇಜಸ್ವಿ ಅದನ್ನ ಮಾಡಕ್ ಹೋಗಿ ಅವ್ರದೇ ಡಬಲ್ ವೋಟ್ ಇದ್ದು ಸಿಗಾಕೊಂಡ್ಬಿಟ್ರು. ಹಂಗಾಗಿ ಇವ್ರು ಏನೋ ಒಂದ್ ಮಾಡ್ತಾ ಇದಾರೆ. ಹಾಗಾಗಿ ಇವ್ರದ್ದು ಏನು ಅಜೆಂಡಾ ಇದೆ, ಮತ್ತೊಮ್ಮೆ ನಾನು ಆಗ್ಲೇ ಹೇಳ್ದಂಗೆ ಎಲೆಕ್ಷನ್ ಕಮಿಷನ್ ವಿರುದ್ಧವಾಗಿ, ಒಂದು ಕಾನ್ಸ್ಟಿಟ್ಯೂಷನಲ್ ಬಾಡಿ ವಿರುದ್ಧವಾಗಿ ಅದನ್ನ ನಾನ್ ಅಂಡರ್ ರೈಟಿಂಗ್ ಕೊಟ್ರೆ ಅವತ್ ನಾವ್ ಇವ್ರದ್ದು ಒಪ್ತೀವಿ. ಅದು ಬಿಟ್ರೆ ಸುಮ್ನೆ ಫಾಲ್ಸ್ ನರೇಟಿವ್ ಸೆಟ್ ಮಾಡೋ ಅಂಥದ್ದಕ್ಕೆ ಮತ್ತೊಮ್ಮೆ ಅವರ ನಡೆಯನ್ನ ನಾವು ವಿರೋಧಿಸಿ ಪಾರ್ಟಿ ಅದನ್ನ ಖಂಡಿಸ್ತೀವಿ ಸರ್.
ಓಕೆ, ಚುನಾವಣಾ ಆಯೋಗಕ್ಕೆ ಇವತ್ತು ದೂರು ಕೊಡ್ತೀನಿ ಅಂತ ಹೇಳಿದ್ರು ರಾಹುಲ್ ಗಾಂಧಿ ಅವರು. ಆದ್ರೆ ದೂರು ಕೊಡದೆ ಸಮಾವೇಶ ಕಾರ್ಯಕ್ರಮ ಮಾಡಿ ಹೋಗಿರುವಂತದ್ದು ಏನ್ ಹೇಳ್ತೀರಿ?
ಅದು ಕೊಡಲ್ಲ ಅಂತ ಅವರೇ ಹೇಳ್ಬಿಟ್ಟಿದ್ದಾರೆ. ನಾವೇನ್ ಅದನ್ನ ಓದ್ ತಗೊಳಲ್ಲ, ನಾವ್ ಅದನ್ನ ರೈಟಿಂಗ್ ಅಲ್ಲಿ ಕೊಡಲ್ಲ, ನಮ್ಮ ಆಪಾದನೆ ಇದು ಅಷ್ಟೇ ಅಂತ ಹೇಳ್ತಾ ಇದ್ದಾರೆ. ಸೊ ಅವ್ರು ಗಾಳಿಯಲ್ಲಿ ಗುಂಡೊಡೆಯುವಂತ ಕೆಲಸವನ್ನ ಅವ್ರ ನಿಸ್ಸೀಮತೆ, ಆಂಟಿ ನ್ಯಾಷನಲ್ ರಾಹುಲ್ ಗಾಂಧಿಯಾಗಿ ಮತ್ತೊಮ್ಮೆ ಹೊರಹೊಮ್ಮಲಿಕ್ಕೆ ದೇಶವನ್ನ ಎಷ್ಟು ಕಂಡಮ್ ಮಾಡಬೇಕು ಅಷ್ಟು ಮಾಡೋಂಥ ಕೆಲಸವನ್ನ ಅವರು ಮತ್ತೆ ಮುಂದುವರಿಸಿರುವಂಥದ್ದು ಇದ್ರ ಮೂಲಕ ಮುಂದುವರಿಸಿದ್ದಾರೆ ಸರ್.
ಓಕೆ, ದೊಡ್ಡಬಳ್ಳಾಪುರದಲ್ಲೂ ಮತಗಳ್ಳತನ ಆಗಿದೆ ಅನ್ನುವಂಥದ್ದು ಕಾಂಗ್ರೆಸ್ ಆರೋಪ ಮಾಡ್ತಿದೆ ಸರ್, ಏನ್ ಹೇಳ್ತೀರಿ?
ದೊಡ್ಡಬಳ್ಳಾಪುರದ ಬಗ್ಗೆ ಅವ್ರು ಮಾತಾಡೋದು ಇಲ್ಲ, ಅವ್ರು ಮಾತಾಡೋಂಥ ಅರ್ಹತೆನೂ ಇಲ್ಲ, ಅವ್ರು ಮಾತಾಡಕ್ಕೂ ಹೋಗಲ್ಲ.
ಅಲ್ಲ, ದೊಡ್ಡಬಳ್ಳಾಪುರದ ಕಾಂಗ್ರೆಸ್ನ ಕಾರ್ಯಕರ್ತರು ಲೀಡರ್ ಹೇಳುವಂಥದ್ದು.
ಇಡೀ ರಾಜ್ಯದಲ್ಲಿ ಎಲ್ಲಾದ್ರೂ ಮತಗಳತನ ಆದ್ರೆ ಅದು ಕಾಂಗ್ರೆಸ್ ಅವ್ರು ಮಾತ್ರ ಮಾಡ್ಬೇಕು, ಬಿಟ್ರೆ ಇನ್ಯಾರು ಅಷ್ಟು ಕೇಪಬಲ್ ಇಲ್ಲ. ಅವ್ರು ಮಾಡಿರುವಂತ ವಿದ್ಯೆ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. Thank you.
ಇದಿಷ್ಟು ಬಿಜೆಪಿ ಶಾಸಕರಾದಂತಹ ಧೀರಜ್ ಮುನಿರಾಜ್ ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.